ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತೆ Harshitha, ನಿಜಾನ? ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ 21ನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬಿಡುಗಡೆ ಆಗಿದೆಯಾ ಇಲ್ವಾ, ಇದ್ರ ಬಗ್ಗೆ ಸರ್ಕಾರದಿಂದ ಏನು ಅಪ್ಡೇಟ್ ಬಂದಿದೆ ಅಂತ ಹೇಳ್ಬಿಟ್ಟು ಇವತ್ತು ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಅಪ್ಡೇಟ್ ಬಂದಿದೆ, ಏನು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಹಾಗೆ 21ನೇ ಕಂತಿನ ಹಣದ ಬಗ್ಗೆ ಆದರೆ ಇನ್ನು ಸಾಕಷ್ಟು ಜನ ನಮ್ಗಿನ್ನೂ ಕೂಡ 20ನೇ ಕಂತಿನ ಹಣ ಬಂದಿಲ್ವಲ್ಲ, ಯಾವಾಗ ಬರುತ್ತೆ, ಯಾಕೆ ಬಂದಿಲ್ಲ, ನಾವೇನು ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಪೆಂಡಿಂಗ್ ಹಣಕ್ಕೆ ಕಾಯ್ತಾ ಇರುವಂಥವ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ, ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 20ನೇ ಕಂತಿನ ಹಣದ ಬಗ್ಗೆ ಫಸ್ಟು ತಿಳ್ಕೊಂಡು ಬಿಡೋಣ. ಆ 20ನೇ ಕಂತಿನ ಹಣ ತುಂಬ ಜನರಿಗೆ ಇನ್ನೂ ಬರಬೇಕಾಗಿದೆ ಅಲ್ವಾ? ಇವಾಗ ಆಲ್ಮೋಸ್ಟ್ ಬಿಡುಗಡೆ ಆಗಿ ಒಂದು 20 ದಿನ ಆಗೋದಕ್ಕೆ ಬರ್ತಾ ಇದೆ. ಬಟ್ ಆದರೆ ಇಲ್ಲಿ 100% ಫಲಾನುಭವಿಗಳಿಗೆ ಹಣ ಜಮಾ ಆಗಿಲ್ಲ. 100% ಹೋಗಲಿ, ಒಂದು 90% ಅಷ್ಟು ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗಿಲ್ಲ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ ನಮಗಿನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಒಂದು ಕಡೆ ಬಂದಿಲ್ಲ ಅನ್ನೋರಾದರೆ ಇನ್ನೊಂದು ಕಡೆ ಕೆಲವೊಂದಿಷ್ಟು ಜನ ನಮಗೆ ಬಂದಿದೆ, ಇವತ್ತು ಬಂತು, ನಿನ್ನೆ ಬಂತು, ಇವಾಗ ಬಂತು ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಬಂದಿರೋರಿಗೆ ನಿಜವಾಗ್ಲೂ ಖುಷಿಯಾಗುತ್ತೆ. ಯಾಕಂತಂದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಇಲ್ಲಿವರೆಗೂ 40,000 ಕೊಟ್ಟಿದೆ ಒಬ್ಬೊಬ್ರಿಗೆ. ಸೊ ನಿಜವಾಗ್ಲೂ ಖುಷಿ ಆಗಲೇಬೇಕು ಬಂದಿರೋವಂಥವ್ರಿಗೆ. ಬಂದಿಲ್ಲದೆ ಇರೋರು ನೀವೇನು ಮಾಡಬೇಕಂತಂದರೆ ನೀವು ಏನೂ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಮೂರನೇ ಹಂತದಲ್ಲಿ ಇವತ್ತು ಬೆಳಗ್ಗೆಯಿಂದ ಬಿಡುಗಡೆ ಮಾಡಿದ್ದಾರೆ 20ನೇ ಕಂತಿನ ಹಣನ. ಇಷ್ಟು ದಿನ ಏನು ಎರಡು ಹಂತದಲ್ಲಿ ಬಿಡುಗಡೆ ಮಾಡಿದ್ರು, ಇವತ್ತು ಮೂರನೇ ಹಂತದಲ್ಲಿ ಬಿಡುಗಡೆ ಮಾಡಿರುವಂಥದ್ದು. ಸೊ ಇವಾಗ ಮೊದಲನೇ ಹಂತದಲ್ಲಿ ಒಂದು 25 ಲಕ್ಷ ಜನಕ್ಕೆ, ಎರಡನೇ ಹಂತದಲ್ಲಿ ಒಂದು 25 ಲಕ್ಷ ಜನಕ್ಕೆ, ಮೂರನೇ ಹಂತದಲ್ಲಿ ಎಷ್ಟು ಜನ ಫಲಾನುಭವಿಗಳು ಉಳಿದಿರ್ತಾರೆ ನೋಡಿ, ಅವರು ಎಲ್ಲರಿಗೂ ಕೂಡ ಮೂರನೇ ಹಂತದಲ್ಲಿ ಬಿಡುಗಡೆ ಆಗುವಂಥದ್ದು. ಸೊ ಇವಾಗ 20ನೇ ಕಂತಿನ ಹಣ ತುಂಬ ಸ್ಲೋ ಆಗಿ ಬರ್ತಾ ಇದೆ. ಕಳೆದ ಕಂತುಗಳಿಗೆ ಹೋಲಿಸ್ಕೊಂಡ್ರೆ ಈ ಕಂತಿನ ಹಣ ತುಂಬ ಸ್ಲೋ ಅಂತಲೇ ಹೇಳ್ಬೋದು. ಮೊದಲು ಬಂದಿರೋ ಕಂತುಗಳಲ್ಲೇ ಈ ಮೊದಲನೇ ಹಂತ ಎರಡನೇ ಹಂತ ಇರಲಿಲ್ಲ. ಬಟ್ ಈಗ 19ನೇ ಕಂತಿನ ಹಣದಿಂದ ಸೊ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಅಂತ ಹೇಳ್ಬಿಟ್ಟು. ಸೊ ಹೇಳಿದ್ದಾರೆ ಕ್ಲಿಯರಾಗಿ ಈ ಎರಡು ಕಂತುಗಳು ಮಾತ್ರನೇ ಲೇಟ್ ಆಗುವಂಥದ್ದು. 21ನೇ ಕಂತಿನ ಹಣದಿಂದ ಲೇಟ್ ಆಗೋದಿಲ್ಲ, ಅದು ತುಂಬ ಸ್ಪೀಡಾಗಿ ಬರುತ್ತೆ ಅಂತಲೂ ಕೂಡ ತಿಳಿಸಿರುವಂಥದ್ದು. ನೋಡೋಣ 21ನೇ ಕಂತಿನ ಹಣ ಬಿಡುಗಡೆ ಆದಮೇಲೆ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇವಾಗ 20ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ಯಾರು ಕೂಡ ವರಿ ಮಾಡ್ಕೋಬೇಡಿ, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಸೊ ಇವತ್ತು ಮೂರನೇ ಹಂತದಲ್ಲಿ ಬಿಡುಗಡೆ ಆಗಿರೋದ್ರಿಂದ ಇವತ್ತು ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಹಾಗೆಯೇ ಈ ವಾರದೊಳಗಡೆ ಆಗಿ 100% ನಿಮಗೆ 20ನೇ ಕಂತಿನ ಹಣ ಜಮಾ ಆಗುತ್ತೆ, ಓಕೆನಾ? ಇವತ್ತೇ ಬರುತ್ತೆ, ಇವಾಗಲೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಇವತ್ತು ಮೂರನೇ ಹಂತದಲ್ಲಿ ಬಿಡುಗಡೆ ಆಗಿರೋದ್ರಿಂದ ಬಹುಶಃ ಒಂದು ವಾರ ತಗೊಳುತ್ತೆ, ಎಲ್ಲರ ಖಾತೆಗಳಿಗೂ ಕೂಡ ಬರೋದಕ್ಕೆ ಒಂದು ವಾರ ತಗೊಳುತ್ತೆ. ಯಾಕಂತಂದರೆ ಈ ಕಳೆದ ಎರಡು ಹಂತದಲ್ಲೂ ನೀವು ನೋಡಿರ್ಬೋದು, ಇವಾಗ ಮೊದಲನೇ ಹಂತದಲ್ಲಿ ಬಿಡುಗಡೆ ಆದಾಗ ಒಂದು 20% 30% ಫಲಾನುಭವಿಗಳಿಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ವಾರನೇ ತಗೊತ್ತು. ಇನ್ನು ಎರಡನೇ ಹಂತದಲ್ಲೂ ಕೂಡ ಬಿಡುಗಡೆ ಆದಾಗ ಒಂದು 30-40% ಫಲಾನುಭವಿಗಳಿಗೆ ಬರೋ ಅಷ್ಟರಲ್ಲಿ ಅಲ್ಲೂ ಕೂಡ ಒಂದು ವಾರನೇ ತಗೋತು. ಸೊ ಇವಾಗ ಮೂರನೇ ಹಂತದಲ್ಲಿ ಬಿಡುಗಡೆ ಮಾಡಿರೋದ್ರಿಂದ ಇವಾಗೂ ಕೂಡ ತುಂಬ ಲೇಟ್ ಆಗುತ್ತೆ. ಟೋಟಲ್ ಓವರಾಲ್ ಇವಾಗ ಎರಡು ಹಂತದಲ್ಲಿ ಕಂಪ್ಲೀಟ್ ಆಗಿತ್ತು, ಇವತ್ತು ಮೂರನೇ ಹಂತದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇದುವರೆಗೂ ಎಷ್ಟು ಪರ್ಸೆಂಟ್ ಜನಗಳಿಗೆ ಬಂದಿದೆ ಅಂತಂದರೆ ಆಲ್ಮೋಸ್ಟ್ ಒಬ್ಬೊಬ್ಬ ಅಂದರೆ ಒಂದು 50ರಿಂದ 60% ಒಳಗೆ ಅಷ್ಟೇ ಪರ್ಸೆಂಟ್ ಫಲಾನುಭವಿಗಳಿಗೆ ಹಣ ಬಂದಿರುವಂಥದ್ದು 20ನೇ ಕಂತಿನ ಹಣ. ಟೋಟಲ್ ಆಗಿ ಓವರಾಲ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಕಂಪ್ಲೀಟಾಗಿ ಬಿಡುಗಡೆ ಮಾಡಿದ್ದಾರೆ. ಮೊದಲನೇ ಹಂತದಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ, ಎರಡನೇ ಹಂತದಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದರು. ಸೊ ಇವಾಗ 2-3 ದಿನದಿಂದ ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಬಟ್ ಎಲ್ಲ ಜಿಲ್ಲೆನಲ್ಲೂ ಕೂಡ 100% ಫಲಾನುಭವಿಗಳಿಗೆ ಬಂದಿಲ್ಲ. ಸೊ ಹಾಗಾಗಿ ಇನ್ನೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಈ ವಾರದಲ್ಲಿ ಆಲ್ಮೋಸ್ಟ್ ಎಲ್ಲರ ಖಾತೆಗಳಿಗೂ ಕೂಡ ಹಣ ಜಮಾ ಆಗುತ್ತೆ. ಇನ್ನು 21ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ತುಂಬ ಜನ ಹೇಳ್ತಾ ಇದ್ದಾರೆ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ. ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ, ನಮಗಿನ್ನೂ 20ನೇ ಕಂತಿನ ಹಣನೇ ಬಂದಿಲ್ವಲ್ಲ ಅಂತೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ 21ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆಗಿತ್ತು ಅಂದರೆ ನಾನು ಖಂಡಿತವಾಗ್ಲೂ ವಿತ್ ಪ್ರೂಫ್ ಸಮೇತ ತಿಳಿಸ್ತಾ ಇದ್ದೆ. ಅಟ್ಲೀಸ್ಟ್ ಫಲಾನುಭವಿಗಳು ಪಡೆದಂಥ ಫಲಾನುಭವಿಗಳಾದರೂ ಕಮೆಂಟ್ ಮಾಡ್ತಾ ಇದ್ರಲ್ವ, ನಮ್ಗೆ 21ನೇ ಕಂತಿನ ಹಣ ಇವತ್ತು ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ಇದುವರೆಗೂ ಯಾರೂ ಕೂಡ ಕಮೆಂಟ್ ಮಾಡಿಲ್ಲ. ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ, ಆಲ್ಮೋಸ್ಟ್ ಒಂದು 15 ದಿನದಿಂದನೇ ಹೇಳ್ತಾ ಇದ್ದಾರೆ 21ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗೋಗಿದೆ, ಇವತ್ತು ಜಿಲ್ಲೆಗೆ ಬಂದಿದೆ, ನಾಳೆ 20 ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಸುಳ್ಳು ಸುಳ್ಳು ಫೇಕ್ ಫೇಕ್ ನ್ಯೂಸ್ ಎಲ್ಲ ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ನಿಜವಾಗ್ಲೂ ಬಿಡುಗಡೆ ಆಗಿದೆ, ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ತಿರ್ಲಿಲ್ವ, 100% ನಾನು ಕೂಡ ತಿಳಿಸ್ತಾ ಇದ್ದೆ. ಕಮೆಂಟ್ ಮಾಡಿರುವಂಥ ಕಮೆಂಟನ್ನು ಕೂಡ ಮೆನ್ಷನ್ ಮಾಡಿ ತೋರಿಸ್ತಾ ಇದ್ದೆ. ಬಟ್ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಇವಾಗ ಏನು ಪೆಂಡಿಂಗ್ ಹಣ ಇದೆ ಅಲ್ವಾ, 19ನೇ ಕಂತಿನ ಹಣ ಆಗಿರ್ಬೋದು, ಅದಕ್ಕಿಂತ ಹಿಂದಿನ ಕಂತುಗಳಾಗಿರ್ಬೋದು, ಹಾಗೆ 20ನೇ ಕಂತಿನ ಹಣ ಆಗಿರ್ಬೋದು, ಎಲ್ಲ ಕಂತನ್ನು ಕೂಡ ಎಲ್ಲ ಫಲಾನುಭವಿಗಳಿಗೂ ಕ್ಲಿಯರ್ ಮಾಡಿ ಆಮೇಲೆ ನಾವು 21ನ್ನ ರಿಲೀಸ್ ಮಾಡ್ತೀವಿ ಅಂತೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ತುಂಬ ಸ್ಟ್ರಿಕ್ಟಾಗಿ ತಿಳಿಸಿದ್ದಾರೆ. ಪೆಂಡಿಂಗ್ ಹಣ ಎಲ್ಲ ಫಲಾನುಭವಿಗಳಿಗೂ ಕೂಡ ಕ್ಲಿಯರ್ ಆಗೋವರೆಗೂ 21ನ್ನ ರಿಲೀಸ್ ಮಾಡೋದು ಬೇಡ ಅಂತಲೇ ತಿಳಿಸಿರುವಂಥದ್ದು. ಸೊ ಹಾಗಾಗಿ ಆಲ್ಮೋಸ್ಟ್ ಈ ತಿಂಗಳಲ್ಲಿ 21ನೇ ಕಂತಿನ ಹಣ ಬರುವಂಥದ್ದು ಡೌಟ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಈ ತಿಂಗಳಲ್ಲಿ ಬರಲ್ಲ, ಯಾಕಂತಂದರೆ ಇನ್ನೂ ಕೂಡ ಸಾಕಷ್ಟು ಜನರಿಗೆ ಪೆಂಡಿಂಗ್ ಹಣಗಳು ತುಂಬ ಬರಬೇಕಲ್ವ, 19, 18, 17 ಹಾಗೆ 20. ಸೊ ಈ ರೀತಿ ತುಂಬ ಜನಗಳಿಗೆ ಪೆಂಡಿಂಗ್ ಹಣ ಬರಬೇಕು. ಅವರು ಸ್ಟೇಟಸ್ನೆಲ್ಲ ಚೆಕ್ ಮಾಡಿಸಿದ್ರೆ ಅವ್ರಿಗೆ ಏನೂ ತೊಂದರೆ ಇಲ್ಲ, ಬರುತ್ತೆ ಅಂತ ಹೇಳ್ತಾರೆ. ಬಟ್ ಆದರೂ ಹಣ ಬಂದಿರಲಿಲ್ಲ ಅಲ್ವಾ. ಸೊ ಅವರೆಲ್ಲರಿಗೂ ಇವಾಗ ಹಾಕೊಂಡು ಬರ್ತಾ ಇದ್ದಾರೆ ಪೆಂಡಿಂಗ್ ಇರುವಂಥವ್ರು. ನನಗೂ ಕೂಡ ಒಂದು 2-3 ಜನ ಕಮೆಂಟ್ ಮಾಡಿದ್ದಾರೆ, ನಮಗೆ 16, 17ನೇ ಕಂತಿನ ಹಣದಿಂದ ಬಂದಿರಲಿಲ್ಲ, ಇವಾಗ ರಿಸೀವ್ ಆಗಿದೆ, ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನೊಂದೇನಪ್ಪ ಖುಷಿ ವಿಚಾರ ಅಂತಂದರೆ ಇವಾಗ ಒಟ್ಟೊಟ್ಟಿಗೆ 4000ನೂ ಕೂಡ ಹಾಕ್ತಾ ಇದ್ದಾರೆ. ಅಂತಂದರೆ ಯಾರಿಗೆಲ್ಲ 19, 20ನೇ ಕಂತಿನ ಹಣ, 19ನೇ ಕಂತಿನ ಹಣ ಬಂದಿರಲಿಲ್ಲ ನೋಡಿ, ಅವರಿಗೆ 19, 20 ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಹಾಕಿದ್ದಾರೆ. ಅಂತಂದರೆ ಹೆಂಗೆ ಅಂತಂದರೆ ಇವಾಗ 2000 ಬಂದು ಇನ್ನೊಂದು 10 ನಿಮಿಷಕ್ಕೆ ಇನ್ನೊಂದು 2000 ಬರೋದು, ಅಥವಾ ಬೆಳಗ್ಗೆ ಒಂದು 2000, ಸಂಜೆ 2000. ಸೊ ಈ ರೀತಿಯಾಗಿ ಟೋಟಲಾಗಿ 19ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲಿಲ್ಲ ನೋಡಿ, ಕಂಪ್ಲೀಟಾಗಿ ಒಟ್ಟೊಟ್ಟಿಗೆ 4000 ಬರ್ತಾಯಿದೆ. ನಿಜವಾಗ್ಲೂ ಅವ್ರಿಗೆಲ್ಲರಿಗೂ ಕೂಡ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ 40,000 ಆಗಿದೆ. ಇವಾಗ 20 ಕಂತು ಅಂದರೆ 40,000 ರೂಪಾಯಿ ದುಡ್ಡು ಸಿಕ್ಕಿದೆ ಫ್ರೀಯಾಗಿ, ಅದು ಕಾಂಗ್ರೆಸ್ ಸರ್ಕಾರದಿಂದ. ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳಿ? ಎಲ್ಲರಿಗೂ ಕೂಡ ಖುಷಿ ಆಗುತ್ತಲ್ವಾ? ಸೊ ಹಾಗಾಗಿ ಒಟ್ಟೊಟ್ಟಿಗೆ ಆದರೂ ಕೂಡ ಪೆಂಡಿಂಗ್ ಹಣ ಬರ್ತಾಯಿದೆ. ಕೆಲವೊಂದಿಷ್ಟು ಜನಕ್ಕೆ 3 ಕಂತು ಪೆಂಡಿಂಗ್ ಇರೋಂಥವ್ರಿಗೂ ಕೂಡ ಹಣ ಬಂದಿದೆ, 6,000 ರೂಪಾಯಿ. ಅಂದರೆ ಹೇಳ್ದಾಗೆ ಒಟ್ಟಿಗೆನೇ ಬಂದಿಲ್ಲ. ಬೆಳಗ್ಗೆ ಒಂದು 2000, ಒಂದು 12 ಗಂಟೆಗೆ ಒಂದು 2000, ಅಥವಾ ಒಂದು 2 ಗಂಟೆ 3 ಗಂಟೆಗೆ 2000. ಸೊ ಈ ರೀತಿಯಾಗಿ ಒಂದು ಅರ್ಧ ಗಂಟೆ ಗ್ಯಾಪು, ಅಥವಾ ಒಂದು 2000 ಬಂದು ಇನ್ನೊಂದು 5 ನಿಮಿಷಕ್ಕೆ ಇನ್ನೊಂದು 2000. ಸೊ ಈ ರೀತಿಯಾಗಿ ಟೋಟಲಾಗಿ 19, 20ನೇ ಕಂತಿನ ಹಣ ಈ ತಿಂಗಳಲ್ಲಿ ಸಾಕಷ್ಟು ಜನ ಫಲಾನುಭವಿಗಳಿಗೆ ಬಂದಿದೆ. ಯಾರಿಗೆಲ್ಲ ಬಂದಿಲ್ಲ, ಖಂಡಿತವಾಗ್ಲೂ ಈ ವಾರದೊಳಗಾಗಿ ನಿಮಗೆ ಪೆಂಡಿಂಗ್ ಹಣ ಹಾಗೆ 20ನೇ ಕಂತಿನ ಹಣ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಬಂದೇ ಬರುತ್ತೆ. ವೆಯ್ಟ್ ಮಾಡಿ. ತುಂಬ ಜನ 21 ಬಿಡುಗಡೆ ಆಯ್ತಂತೆ, ನಮಗಿನ್ನೂ 20 ಬಂದಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಬೇಜಾರು ಮಾಡ್ಕೊಂಡಿದ್ದಾರೆ, ಎಷ್ಟೋ ಜನ ಗಾಬರಿ ಆಗಿದ್ದಾರೆ. ಯಾರೂ ಕೂಡ ಭಯ ಪಡೋದಕ್ಕೆ ಹೋಗ್ಬೇಡಿ. ಎಲ್ಲರಿಗೂ ಈ ತಿಂಗಳಲ್ಲಿ ಆ ಪೆಂಡಿಂಗ್ ಹಣ ಕ್ಲಿಯರ್ ಮಾಡಿ ಆಮೇಲೆ 21ನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸಿರುವಂಥದ್ದು. ಸೊ ಹಾಗಾಗಿ ಇನ್ನು ಯಾರಿಗೆಲ್ಲ ತುಂಬ ಲಾಂಗ್ ಟೈಮು ಪೆಂಡಿಂಗ್ ಹಣ ಬಂದೇ ಇಲ್ಲ, ನಾವು ಸ್ಟೇಟಸ್ ಚೆಕ್ ಮಾಡಿಸಿದ್ದೀವಿ ಆದರೂ ಕೂಡ ಅಲ್ಲೆಲ್ಲ ಕರೆಕ್ಟಾಗಿದೆ, ನಮ್ಗೆ ಹಣ ಬಂದಿಲ್ಲ ಅನ್ನೋರ್ಗೂ ಕೂಡ ಗುಡ್ ನ್ಯೂಸ್ ಇದೆ. ಏನಪ್ಪ ಅಂತಂದರೆ ಕಂಪ್ಲೀಟಾಗಿ ಆ ಪೆಂಡಿಂಗ್ ಇರುವಂತಹ ಎಲ್ಲ ಹಣನೂ ಕೂಡ ಸರ್ಕಾರದಿಂದ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರ ಖಾತೆಗಳಿಗೂ ಕೂಡ ಈ ತಿಂಗಳಷ್ಟರಲ್ಲಿ ನಿಮ್ಗೆ ಎಷ್ಟು ಕಂತು ಪೆಂಡಿಂಗ್ ಇರುತ್ತೆ ಎಲ್ಲ ಕಂತು ಕೂಡ ಬಂದು ಜಮಾ ಆಗುತ್ತೆ. ಯಾರು ಕೂಡ ಭಯ ಪಡೋಕೆ ಹೋಗ್ಬೇಡಿ, ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಇನ್ ಕೇಸ್ ನೀವು ಸ್ಟೇಟಸ್ನ ಚೆಕ್ ಮಾಡಿಸಿ, ನಿಮ್ದು ಏನಾದರೂ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ ಅಥವಾ ನಿಮ್ಗೆ ಇನ್ನು ಮುಂದೆ ಹಣ ಬರೋದಿಲ್ಲ ಅಂದರೆ ಅಲ್ಲೇ ತಿಳಿಸ್ತಾರೆ. ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗಿದೆ ಅಂತಂದರೆ ನೀವು ಮತ್ತೆ ಇಮಿಡಿಯೇಟಾಗಿ ಅಪ್ಲಿಕೇಶನ್ ಹಾಕಿ. ನೀವು ಗೃಹಲಕ್ಷ್ಮಿ ಯೋಜನೆ ಹಣನ ಪಡೆಯೋದಕ್ಕೆ ಎಲಿಜಿಬಲ್ ಇದ್ದೀರಾ ಅಂದರೆ ಮಾತ್ರನೇ ರಿಟರ್ನ್ ಅರ್ಜಿ ಹಾಕೋಕ್ಕೆ ಅವಕಾಶ ಇರುವಂಥದ್ದು. ಇಲ್ಲ ಅಂತಂದರೆ ಸರ್ಕಾರದಿಂದನೇ ಎಷ್ಟೋ ಜನದ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕಂತಂದರೆ IT pay ಮಾಡ್ತಿರುವಂಥವ್ರು, GST pay ಮಾಡ್ತಿರುವಂಥವ್ರು, ಅವ್ರು ನೀವೇ ಹಿಂದೆ ಸರಿದು ಬಿಡಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಎಷ್ಟೋ ಜನ ಬೇಡ ಅಂತ ಬಿಟ್ಟೋಗಿದ್ದಾರೆ, ಇನ್ನೆಷ್ಟೋ ಜನ ಸರ್ಕಾರದಿಂದನೂ ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಸೊ ಆ ರೀತಿ ಏನಾದರೂ ಆಗಿತ್ತು ಅಂತಂದರೆ ಹಣ ಬರೋದಿಲ್ಲ. ನೀವು ಪಡೆಯೋದಕ್ಕೆ ಎಲಿಜಿಬಲ್ ಇದ್ದೀರಾ ಆದರೂ ರಿಜೆಕ್ಟ್ ಆಗಿದೆ ಅಂತಂದರೆ ಮತ್ತೆ ನೀವು ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರು, 21 ಬಿಡುಗಡೆ ಆಗಿದೆ, ನಮ್ಗೆ ಇನ್ನೂ 20 ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋದಲ್ಲಿ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊತೀನಿ. I hope ಎಲ್ಲರಿಗೂ ಕೂಡ ಈ ಒಂದು ಮಾಹಿತಿ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಮಾಹಿತಿಯೊಂದಿಗೆ ಸಿಗೋಣ.